ಕನಕಪುರ ತಾಲೂಕಿನ ಜೆಡಿಎಸ್ ಮುಖಂಡರು ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವ ಎಚ್ ಡಿ ಕುಮಾರಸ್ವಾಮಿಯವರ ಅರವತ್ತೈದನೇ ಹುಟ್ಟುಹಬ್ಬವನ್ನು ನಗರದ ರೋಟರಿ ಭವನದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸುವ ಮೂಲಕ ಆಚರಿಸಿದರು. ಕನಕಪುರ ತಾಲೂಕು ಜೆಡಿಎಸ್ ಅಧ್ಯಕ್ಷ ಬಿ ನಾಗರಾಜು ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನದ ಜೊತೆಗೆ ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬದ ಸಂಭ್ರಮವನ್ನು ಹಂಚಿಕೊಂಡರು. ಕನಕಪುರ ತಾಲೂಕಿನ ಉಯ್ಯಂಬಳ್ಳಿ ಹೋಬಳಿಗೆ ಸೇರಿದ ಎಸ್ ಎನ್ ಶಿವಕುಮಾರ್, ಪಟೇಲ್ ಶಿವಕುಮಾರ್, ಕೊಂಡಯ್ಯ, ರಮೇಶ್, ಲೋಕೇಶ್, ಗಿರೀಶ್ ಒಳಗೊಂಡಂತೆ ಅನೇಕ ಜೆಡಿಎಸ್ ಕಾರ್ಯಕರ್ತರು ಸ್ವಯಂ ಪ್ರೇರಿತ ರಕ್ತದಾನವನ್ನು ಮಾಡಿದರು. ತೊಪ್ಪಗನಹಳ್ಳಿಯ ಮಂಜುಕುಮಾರ್, ಕೊತ್ತನೂರು ನಾರಾಯಣ್, ಕುರಿಗೌಡನದೊಡ್ಡಿಯ ರಾಜಗೋಪಾಲ್, ಎಚ್ ಎಸ್ ಕುಮಾರ್, ಕೆಂಪರಾಜು, ರಾಮಕೃಷ್ಣಪ್ಪ, ಬಿಟಿಕೆ ನಾಗರಾಜು ಒಳಗೊಂಡಂತೆ ಅನೇಕ ಜೆಡಿಎಸ್ ಮುಖಂಡರು ರಕ್ತದಾನವನ್ನು ಮಾಡುವ ಮೂಲಕ ಎಚ್ ಡಿ ಕುಮಾರಸ್ವಾಮಿಯವರಿಗೆ ಶುಭಾಶಯವನ್ನು ಹೇಳಿದರು. ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಕುರುಪೇಟೆ ಚಿನ್ನಸ್ವಾಮಿ, ನಗರಸಭಾ ಸದಸ್ಯ ಸ್ಟುಡಿಯೋ ಚಂದ್ರು, ಲೋಕೇಶ್, ಪುರಸಭಾ ಮಾಜಿ ಸದಸ್ಯ ಪುಟ್ಟರಾಜು, ಜೆಡಿಎಸ್ ಮಹಿಳಾ ಘಟಕದ ಅಧ್ಯಕ್ಷೆ ಶೋಭಾ, ಪವಿತ್ರ ಕಾಳೇಗೌಡ, ತಾಲೂಕು ಜೆಡಿಎಸ್ ಮಾಜಿ ಅಧ್ಯಕ್ಷ ಸಿದ್ದಮರಿಗೌಡ, ಅಖಿಲ ಕರ್ನಾಟಕ ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಜವನಂದೊಡ್ಡಿ ತಿಮ್ಮೆ ತಿಮ್ಮೇಗೌಡ, ಅರಳಾಳ್ ರಾಜೇಂದ್ರ, ಕೆಪಿ ಕುಮಾರ್, ಕಂಸಾಗರ ಸ್ವಾಮಿಗೌಡ, ಸಾತ್ನೂರು ಮಹೇಂದ್ರ, ಯಗ್ನೂರು ಕುಮಾರ್, ಕೆಬ್ಬಹಳ್ಳಿಯ ಮಂಜು, ಹುಲಿಬಲೆ ಮಧು, ಚಿರಣಕುಪ್ಪೆ ಸಂಪತ್ ಒಳಗೊಂಡಂತೆ ನೂರಾರು ಮುಖಂಡರು ಎಚ್ ಡಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಕೂತಗಾನಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೃಷ್ಣಪ್ಪ, ಕೋಡಿಹಳ್ಳಿಯ ಅತೀಫ್ ನೂತನವಾಗಿ ಕಾಂಗ್ರೆಸ್ ಪಕ್ಷದಿಂದ ಜೆಡಿಎಸ್ಗೆ ಸೇರ್ಪಡೆಗೊಂಡರು.
ಹಾರೈಸ್ತಾ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಒಂದೇ ಸರ್. ಜೈ ಜೈ ಕರ್ನಾಟಕ ಮಾತೆ.
ನಮ್ಮ ನಮ್ಮ ಹಳೆ ಹೋಟೆಲ್ ಸೋತ್ಬಿಟ್ಟು ಸ್ವಲ್ಪ ಒಂದು ದಿವಸ ಸೆಲೆಕ್ಷನ್ ಬೈ ಎಲೆಕ್ಷನ್ ನಡೀತು. ಅದ್ರ ಕಮ್ಮಿ ಹೋಟೆಲ್ ಸೋತ್ಬಿಟ್ಟು ಈ ದಿನ ಮತ್ತೆ ನಮ್ಮ ಅದು ಕ್ಲಿಯರ್ ಆಗಿದೆ. ಈಗ ಮತ್ತೆ ಮಾತೃ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಮುಖಂಡರುಗಳು ಬಂದು ಯಶಸ್ವಿ ಮಾಡಿದ್ದೀರಿ. ಮಾಧ್ಯಮ ಮಿತ್ರರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸಿದ್ದೀರಿ. ಆಮೇಲೆ ಏನು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿರುವಂತ ಸಾತ್ನೂರಿನ ಚ- ಇದು ಚಪ್ಪಂಗದ ಚಂದ್ರನವರಿಗೆ, ಅವರ ಸ್ನೇಹಿತರುಗಳಿಗೆ ಮೂರು ಹೃದಯದ ಸ್ವಾಗತವನ್ನು ಕೋರ್ತಾ, ಅಲ್ಲ, ಮತ್ತೆ ಇನ್ನೂ ಒಂದು ಕಾಲೇಜು ಸ್ಟೂಡೆಂಟ್ಗಳೆಲ್ಲ ಬರ್ತಾರೆ. ಈಗ ಒಂದೂವರೆಗೆ ಕ್ಲಾಸ್ ಮುಗೀತದೆ, ಸುಮಾರು ಜನ ಕೊಡ್ತಾರೆ. ದಯಮಾಡಿ ರಕ್ತದಾನ ಶಿಬಿರವನ್ನ ಏರ್ಪಾಡು ಮಾಡಿರುವಂತವ್ರು ದಯಮಾಡಿ ಒಂದು ಎದುರುಗಡೆ ಇರಬೇಕು ಅಂತ ಅವ್ರು ಕೇಳ್ಕೊತಾ ಇದ್ದೀನಿ. ಈಗ ಕಾಲೇಜ್ ವಿದ್ಯಾರ್ಥಿಗಳು ಒಂದೂವರೆ ಕ್ಲಾಸ್ ಮುಗಿಸ್ಕೊಂಡು ಬರ್ತಾರೆ.
ಇದೇ ಫಸ್ಟ್ ಕ್ಲಾಸ್.
ಎಲ್ಲ ಮಾಧ್ಯಮದ ಮಿತ್ರರು, ಇವತ್ತು ಮಾಜಿ ಮುಖ್ಯಮಂತ್ರಿಗಳು, ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಸದರು, ಕೇಂದ್ರದ ಕೈಗಾರಿಕಾ ಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿಯವರ ಅರವತ್ತೈದನೇ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಇವತ್ತು ನಮ್ಮ ಜೆಡಿಎಸ್ ಕಾರ್ಯಕರ್ತರು ಆಚರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರ ನೆನಪಿನಲ್ಲಿ ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರು, ಕಾರ್ಯಕರ್ತರು, ಮುಖಂಡರೆಲ್ಲ ಸೇರಿ ರಕ್ತದಾನ ಶಿಬಿರವನ್ನ ಹಮ್ಮಿಕೊಂಡು ಯಶಸ್ವಿಯಾಗಿ ರಕ್ತದಾನ ಶಿಬಿರವನ್ನ ಮಾಡ್ತಾರೆ. ಅದೇ ರೀತಿ ಈ ರಾಜ್ಯದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೈಗಾರಿಕೆಗಳನ್ನ ತಂದು ರಾಜ್ಯವನ್ನು ಅಭಿವೃದ್ಧಿ ಮಾಡಿ ಮುಂದಿನ ಸಾರಿ ಜೆಡಿಎಸ್ ಪಕ್ಷದಿಂದ ಮುಖ್ಯಮಂತ್ರಿಯಾಗಿ ಹೊಣೆಗೊಳಿಸುವಂತ ನಿಟ್ಟಿನಲ್ಲಿ ಸಂಘಟನೆ ಮಾಡಲಿಕ್ಕೆ ಕುಮಾರಣ್ಣವರಿಗೆ ಹೆಚ್ಚಿನ ಆರೋಗ್ಯ, ಐಶ್ವರ್ಯ, ಭಾಗ್ಯ ಕೊಡ್ಲಿ ದೇವರು ಅಂತೇಳಿ ಸಂದರ್ಭದಲ್ಲಿ ಪ್ರಾರ್ಥಿಸ್ಕೊಳ್ತಾ, ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯವನ್ನು ಕೊಡಲಿ, ಪಕ್ಷ ಸಂಘಟನೆಗೆ ಮುಂದಾಗಲಿ ಅಂತೇಳಿ ಸಂದರ್ಭದಲ್ಲಿ ನಾನು ಕೂಡ ಹಾರೈಸ್ತಾ, ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕನಕಪುರ ತಾಲೂಕಿನ ನಮ್ಮ ಪಕ್ಷದ ಮುಖಂಡರುಗಳಾದಂಥ ಹಾಗೂ ಯುವ ಮುಖಂಡರುಗಳಾದಂಥ ಹಾಗೂ ನಮ್ಮ ಮಾಧ್ಯಮ ಮಿತ್ರರುಗಳೇ, ಈ ದಿನ ನಮ್ಮ ನಾಯಕರಾದ ಕುಮಾರಸ್ವಾಮಿ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಭಾರತ ಸರ್ಕಾರ ಕೈಗಾರಿಕಾ ಸಚಿವರಾಗಿ ಅವರ ಅರವತ್ತೈದು ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಕನಕಪುರ ತಾಲೂಕಿನ J D S B J P N D A ಪಕ್ಷದ ಸಮ್ಮುಖದಲ್ಲಿ ಕನಕಪುರ ಗ್ರೌಂಡಲ್ಲಿ ಅರವತ್ತೈದು ವರ್ಷದ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ನಮ್ಮ ನಾಯಕರಾದ ಕುಮಾರಸ್ವಾಮಿ ಅವರಿಗೆ ದೇವರು ಆರೋಗ್ಯ ಬಗ್ಗೆ ಕೊಟ್ಟು ಕರ್ನಾಟಕ ರಾಜ್ಯದಲ್ಲಿ ಪಕ್ಷ ಕಟ್ಟುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದ ಎನ್ ಡಿ ಎ ಪಕ್ಷದ ಅಧಿಕಾರ ಹಿಡಿದು ಸಾರ್ವಜನಿಕ ಬದುಕಿನ ರೈತರಿಗೆ ಒಂದು ಅನುಕೂಲ ಮಾಡುವಂತೆ ನಮ್ಮ ನಾಯಕರಾದ ಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ನಮ್ಮೆಲ್ಲರ ಬಯಕೆ. ಕನಕಪುರ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಉತ್ಸಾಹದಿಂದ ಬಂದು ರಕ್ತ ಶಿಬಿರಕ್ಕೆ ಭಾಗಿಯಾಗಿ ರಕ್ತ ಡೊನೇಟ್ ಮಾಡುವ ವಿಚಾರದಲ್ಲಿ ಇವತ್ತು ಕುಮಾರಸ್ವಾಮಿ ಅವರು ಹುಟ್ಟುಹಬ್ಬ ಆಚರಿಸಿದ್ದೀವಿ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.
ಬೃಹತ್ ಕೈಗಾರಿಕಾ ಸಚಿವರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಕುಮಾರಣ್ಣವರ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಈ ರಕ್ತದಾನ ಶಿ ಮಾಡುವಂಥ ಒಂದು ಈ ಶಿಬಿರವನ್ನು ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ಕಾರ್ಯಕರ್ತರು ಸಹಿತ ನಾನು ಅಭಿನಂದನೆ ಹೇಳ್ತಾ, ಕುಮಾರಣ್ಣವರು ಇವತ್ತು ಅರವತ್ತೈದು ವರ್ಷದ ವಯೋವೃದ್ಧ ವಯಸ್ಸು ಆದರೂ ಸಹಿತ ಅವರು ಯುವಕರ ರೀತಿಯಲ್ಲಿ ಈ ಒಂದು ಪಕ್ಷವನ್ನು ಕಟ್ಟಲಿಕ್ಕೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಕುಟುಂಬದ ಎಲ್ಲ ಒಟ್ಟಾರೆ ದೇವೇಗೌಡರ ಕುಟುಂಬದ ಎಲ್ಲ ಕುಟುಂಬಸ್ಥರಿಗೆ ಸಹಿತ ಭಗವಂತ ಒಳ್ಳೆ ಆಯಸ್ಸು, ಆರೋಗ್ಯ, ಭಾಗ್ಯವನ್ನು ಕೊಡಲಿ, ಈ ದೇಶದ ಸೇವೆಯನ್ನ ಮಾಡಲಿಕ್ಕೆ ಒಂದು ಶಕ್ತಿಯನ್ನು ಕೊಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇಲ್ಲಿ ಸೇರಿರುವ ಬಿಜೆಪಿ ಮತ್ತು ಜೆಡಿಎಸ್ ಎಲ್ಲ ಕಾರ್ಯಕರ್ತರುಗಳು ಕುಮಾರಣ್ಣನವರ ಅರವತ್ತೈದನೇ ಹುಟ್ಟುಹಬ್ಬದ ಆಚರಣೆಗೆ ಮತ್ತು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಮತ್ತು ಕೇಂದ್ರ ಸಚಿವ ಬೃಹತ್ ಕೈಗಾರಿಕಾ ಮಂತ್ರಿಯಾದ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬನ ಒಂದು ರಕ್ತ ಶಿಬಿರ ಒಂದು ಮುಖಾಂತರ ಆರಂಭ ಶುರು ಮಾಡಿದ್ದೀವಿ. ದಯಮಾಡಿ ಕುಮಾರಣ್ಣವರಿಗೆ ಆರೋಗ್ಯ ಎಲ್ಲ ಚೆನ್ನಾಗಿ ಕೊಡ್ಲಿ ಅಂತ ಈ ಮತ್ತು ಇನ್ನ ಬಡವರಿಗೆ ಮತ್ತು ಹಿಂದುಳಿದ ವರ್ಗದವ್ರಿಗೆ ಎಲ್ಲರಿಗೂ ಒಂದು ಅವರ ಒಂದು ಸೇವೆ ಬೇಕಾಗಿರೋದ್ರಿಂದ ದೇವರು ಇನ್ನ ನೂರಾರು ವರ್ಷ ಅವ್ರಿಗೆ ಆಯುಸ್ ಕೊಟ್ಟು ಇನ್ನ ಒಂದು ಈ ರಾಜಕೀಯವಾಗಿ ಈ ಬಡ ಜನಗಳಿಗೆ ಮತ್ತು ಎಲ್ಲರಿಗೂ ಒಂದು ಸೇವೆ ಮಾಡಲಿ ಅಂತ ವಿನಂತಿಸ್ಕೊಳ್ತೇವೆ.
ಕುಮಾರಣ್ಣ ಮೊದಲನೇ ಬಾರಿಗೆ ಕುಮಾರಣ್ಣ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರ್ತಾ, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು ಮತ್ತೆ ಪತ್ರಕರ್ತರು ಮತ್ತೆ ಎಲ್ರಿಗೂ ಕೂಡ ವಂದಿಸ್ತಾ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಈ ರೀತಿ ರಕ್ತದಾನ ಶಿಬಿರ ಇಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ನಡೆಯುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಜನಸ್ಪಂದನೆ ಇದೆ, ಅದು ತುಂಬಾ ಖುಷಿಯಾಗಿದ್ದೀವಿ ನಾವು. ಇಲ್ಲಿ ಬಂದಿರ್ತಕ್ಕಂಥ ರಕ್ತದಾನ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತಾ, ಕುಮಾರಣ್ಣನ್ಗೆ ದೇವರು ಹೆಚ್ಚಿನ ಶಕ್ತಿ ಕೊಟ್ಟು ಕೊಟ್ಟು ಆಯಸ್ಸು ಆರೋಗ್ಯ ಕೊಡ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ.
ಇವತ್ತೇನು ನಾವು ಕನಕಪುರ ತಾಲೂಕು ಜೆಡಿಎಸ್ ಮತ್ತೆ ಬಿಜೆಪಿ ಎಲ್ಲ ಮುಖಂಡರುಗಳು ಸೇರಿ ಸ್ವಯಂ ಪ್ರೇರಿತವಾಗಿ ನಮ್ಮ ನಾಯಕರಾದಂತಹ ಕುಮಾರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಕುಮಾರಣ್ಣವರಿಗೆ ಮುಂದಿನ ದಿನಗಳಲ್ಲಿ ನೂರಾರು ವರ್ಷ ಆಯುಷು, ಆರೋಗ್ಯ ಎಲ್ಲವನ್ನು ದೇವರು ಕೊಟ್ಟು ಕರುಣಿಸಲಿ. ಮತ್ತೆ ಅವರು ಇನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕದ ರಾಜ್ಯ ರಾಜಕೀಯದಲ್ಲಿ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮಲಿ ಅಂತ ನಾನು ಈ ಕನಕಪುರ ತಾಲೂಕು ಎಲ್ಲ ನನ್ನ ಪ್ರಮುಖ ಮುಖಂಡರುಗಳು ಮತ್ತೆ ಕಾರ್ಯಕರ್ತರ ಪರವಾಗಿ ಅವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಮತ್ತೆ ತಾಯಿ ಚಾಮುಂಡೇಶ್ವರಿ, ತಾಯಿ ಕಬ್ಬಾಳಮ್ಮ ಅವರಿಗೆ ಒಳ್ಳೆ ಆಯುಷ್ ಆರೋಗ್ಯವನ್ನು ಕೊಡ್ಲಿ ಅಂತ ನಾನು ಈ ಮೂಲಕ ಪ್ರಾರ್ಥಿಸ್ಕೊತೀನಿ.
ಏನೇ ದಿವಸ ನಮ್ಮ ನಾಯಕರಾಗಿರ್ತಕ್ಕಂಥ ಎಚ್ ಡಿ ಕುಮಾರಣ್ಣನವರ ಹುಟ್ಟುಹಬ್ಬ, ಅರವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನ ಕನಕಪುರ ತಾಲೂಕಿನ ಜೆಡಿಎಸ್ ಹಾಗೂ ಬಿಜೆಪಿಯ ಕಾರ್ಯಕರ್ತರು ಈ ದಿನ ಈ ದಿವಸ ರಕ್ತದಾನ ಶಿಬಿರ ಮಾಡೋದ್ರ ಮುಖೇನ ಈ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಶ್ರಮ ಹಾಕಿರ್ತಕ್ಕಂಥ ಅಧ್ಯಕ್ಷ ಆದಿಯಾಗಿ ಇದಕ್ಕೆ ಬೆಂಬಲವಾಗಿ ನಮ್ಮ ಬಿಜೆಪಿ ಅಧ್ಯಕ್ಷರಾದಂತ ಕುಮಾರಣ್ಣ ಕೂಡ ಬಂದಿದ್ದಾರೆ. ಆ ಮುಖೇನ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರು, ಲೀಡರ್ಸು, ಇವತ್ತೇನು ನಮ್ಮ ಕುಮಾರಣ್ಣನವರ ಅರವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರವನ್ನ ಏನು ಹಮ್ಮಿಕೊಂಡು ಯಶಸ್ವಿ ಆಗ್ತಾ ಇದೋ, ಇವತ್ತು ಕುಮಾರಣ್ಣನವರಿಗೆ ಈ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮತ್ತು ದೇವರ ಆಶೀರ್ವಾದದೊಂದಿಗೆ ಇನ್ನು ರಾಜ್ಯ ಮತ್ತು ದೇಶಕ್ಕೆ ಅವರ ಸೇವೆ ಮುಂದಿನ ದಿನಗಳಲ್ಲಿ ಇನ್ನೂ ವಿಸ್ತಾರ ಆಗಬೇಕು. ಅವರು ನೂರಾರು ವರ್ಷ ಕಾಲ ಬಾಳ್ಬೇಕು, ಬದುಕಬೇಕು. ಇನ್ನು ಭಗವಂತ ಮತ್ತೆ ತಾಯಿ ಚಾಮುಂಡೇಶ್ವರಿ ತಾಯಿ ಅವರಿಗೆ ಶಕ್ತಿಯನ್ನ ತುಂಬಲಿ ಮತ್ತೆ ಆಯಾಸನ್ನ ಕೊಡ್ಲಿ ಅಂತ ಕೇಳ್ಕೊಂಡು ನಮ್ಮ ಕನಕಪುರ ತಾಲೂಕಿನ ಎಲ್ಲ ಜನತೆಯ ಪರವಾಗಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇವೆ.